A N M R ನ್ಯೂಸ್ಗೆ ಸ್ವಾಗತ.
India cools down with Hexa Inverter Heavy Duty Air Conditioner. Higher, more creation, more possibilities.
ಕುರುಬೂರು ಗ್ರಾಮದಲ್ಲಿ ನಡೆದ ಕುರುಕ್ಷೇತ್ರ ಪೌರಾಣಿಕ ನಾಟಕದಲ್ಲಿ ಮತದಾನದ ಅರಿವು. ಚಿಂತಾಮಣಿ ತಾಲೂಕಿನ ಸ್ವೀಪ್ ಸಮಿತಿ ವತಿಯಿಂದ ತಾಲೂಕಿನ ಕಸ್ಬಾ ಹೋಬಳಿಯ ಕುರುಬೂರು ಗ್ರಾಮ ಪಂಚಾಯಿತಿಯ ಕುರುಬೂರು ಗ್ರಾಮದಲ್ಲಿ ಶ್ರೀ ಭುವನೇಶ್ವರಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಲಾಗಿದ್ದ ಶ್ರೀ ಕುರುಕ್ಷೇತ್ರ ಪೌರಾಣಿಕ ನಾಟಕ ಪ್ರದರ್ಶನದಲ್ಲಿ ಮತದಾನದ ಬಗ್ಗೆ ತಾಲೂಕು ಸ್ವೀಪ್ ಸಮಿತಿಯ ಅಧ್ಯಕ್ಷರು ಹಾಗೂ ತಾಲೂಕು ಪಂಚಾಯತಿ ಇ ಒ ಆನಂದ್ರವರು ಅರಿವು ಮೂಡಿಸಿದರು. ಕುರುಕ್ಷೇತ್ರ ಪೌರಾಣಿಕ ನಾಟಕವನ್ನು ನೋಡಲು ಕುರುಬೂರು ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಹಲವಾರು ಗ್ರಾಮಸ್ಥರು ಜಮಾವಣೆಯಾಗಿದ್ದು, ಸ್ಥಳಕ್ಕೆ ಆಗಮಿಸಿದ ಆನಂದ್ರವರು ಮತದಾರರನ್ನು ಉದ್ದೇಶಿಸಿ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಅಂಶಗಳಿಗೆ ಒಳಗಾಗದಂತೆ ಕಡ್ಡಾಯ ಮತದಾನ ಮಾಡುವಂತೆ ಕೋರಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳಾಗಿದ್ದು, ಸಕ್ರಿಯವಾಗಿ ರಾಜಕೀಯದಲ್ಲಿ ಪಾಲ್ಗೊಳ್ಳಲು ಅವಕಾಶವಿದೆ. ಇದನ್ನು ಸದುಪಯೋಗಪಡಿಸಿಕೊಂಡು ಸೂಕ್ತ ವ್ಯಕ್ತಿಗೆ ಮತ ಚಲಾಯಿಸುವ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ಪಾಲುದಾರರಾಗಬೇಕೆಂದು ಕರೆ ನೀಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಾತಿ, ಮತ, ಬಡವ, ಬಲ್ಲಿದ ಎಂಬ ಭೇದ ಭಾವವಿಲ್ಲದೆ ಮತ ಚಲಾಯಿಸುವ ಹಕ್ಕನ್ನು ಸಂವಿಧಾನ ನೀಡಿದೆ. ಗ್ರಾಮೀಣ ಭಾಗದಲ್ಲಿನ ನಿ ನಿರಕ್ಷರಸ್ಥರು ಮತದಾನ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಮತ ಚಲಾಯಿಸುತ್ತಾರೆ. ಆದರೆ ನಗರ ಪ್ರದೇಶದಲ್ಲಿರುವ ಸುಶಿಕ್ಷಿತರೇ ಮತದಾನದ ಬಗ್ಗೆ ಅಸಡ್ಡೆ ತೋರುತ್ತಿದ್ದಾರೆ ಎಂದು ವಿಷಾದಿಸಿದರು. ನಂತರ ನಾಟಕದ ಕಲಾವಿದರು ಸೇರಿದಂತೆ ನೆರೆದಿದ್ದವರಿಗೆ ಮತದಾನದ ಪ್ರತಿಜ್ಞಾವಿಧಿಯನ್ನು ಸಹ ಬೋಧಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕ ಅಧಿಕಾರಿಗಳು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಕೊಟ್ಟಿರ್ತಾರೆ, ಬೆಳ್ಳಗಾಗ್ಬೇಕು ಅಂತೇಳಿ ಬ್ಯೂಟಿ ಪಾರ್ಲರ್ ಹೋಗ್ತಾ ಇರ್ತಾರೆ, ಅವ್ರಿಗೂ ಸರಿಯಾಗಿ ರೂಪ ಕೊಟ್ಟಿಲ್ಲ. ಕೆಲವರು ಬೆಳ್ಳಗಿದ್ದಾರೆ, ಕರ್ಗಾಗ್ಬೇಕಂತ ಸಮುದ್ರ ತೀರದಲ್ಲಿ ಹೋಗಿ ಒಣಗ್ತಾ ಇರ್ತಾರೆ, ಆದ್ರೂ ಕರ್ಗಾಗಿಲ್ಲ. ಕೆಲವರನ್ನ ನೂರು ಕೆಜಿ ಮೇಲೆ ಎತ್ತಿದ್ಯಾ, ಡೈಲಿ ವಾಕ್ ಮಾಡಿದ್ರು ಅವರು ಸವಿತಾ ಅಲ್ಲ. ಏನ್ ಚೆನ್ನಾಗಿ ಮಾಡಿದ್ಯಾ ಸ್ವಾಮಿ, ಇಡೀ ಸೃಷ್ಟಿಯಲ್ಲಿ ನೀನು ಏನೂ ಸರಿಯಾಗಿ ಮಾಡಿಲ್ಲ ಅಂತೇಳಿ ದೇವ್ರಿಗೆ ತಿರುಗಿಸಿ ಹೇಳ್ತಾನೆ. ದೇವ್ರಿಗೆ ತುಂಬಾ ನೋವಾಗುತ್ತೆ, ಅಥೋ ಈ ಮನುಷ್ಯನ ಹತ್ರ ಯಾಕೆ ಈ ರೀತಿ ಅಂತೇಳಿ ವಾಪಸ್ ಬರ್ತಾನೆ. ಪಕ್ಷಿ ಕಾಣಿಸುತ್ತೆ, ಯಾಕೆ ಯಾಕೆ ಸ್ವಾಮಿ ಅಷ್ಟೊಂದು ದುಃಖವಾಗಿ ಬರ್ತಾ ಇದೀಯ ಅಂತ ಹೇಳಿದ್ರೆ, ಅಲ್ಲಿ ಮನುಷ್ಯ ಸಿಕ್ಕಿದ್ನ ಅಂತ ಕೇಳುತ್ತೆ. ಹೌದು, ಮನುಷ್ಯ ಸಿಕ್ಕಿದ್ದ ಅಂತ ಹೇಳ್ತಾರೆ. ಅವಾಗ ಭಗವಂತ ಆ ಹಕ್ಕಿ ಹೇಳುತ್ತೆ ಭಗವಂತನಿಗೆ, ಒಬ್ಬ ಮನುಷ್ಯ ಹಿಂಗಿಲ್ಲ, ಇಡೀ ಮನುಷ್ಯರ ಜಾತಿನೇ ಹಿಂಗಿದೆ. ಯಾಕಂದ್ರೆ ಒಬ್ರ ಕಣ್ಣಿಗೂ ಸರಿಯಾಗಿ ಕಾಣಿಸಲ್ಲ. ಅವನ್ ಚೆನ್ನಾಗಿದ್ರೆ ಇವನ್ ಎಳಿತಾ ಇರ್ತಾನೆ, ಇವನ್ ಚೆನ್ನಾಗಿದ್ರೆ ಅವನ್ ಎಳಿತಾ ಇರ್ತಾನೆ. ಇಡೀ ಸೃಷ್ಟಿಯಲ್ಲಿ ಅವರೊಬ್ಬರೇ ಆ ರೀತಿ ಅಸಮಾಧಾನದಿಂದ ಇರೋದು, ಒಬ್ಬರನ್ನ ಕಂಡ್ರೆ ಒಬ್ರು ಆಗದೆ ಇರತಕ್ಕಂಥದ್ದು. ಅದಕ್ಕೋಸ್ಕರ ನೀನು ಇಲ್ಲಿ ಇರ್ಬೇಡ, ಹೊರಟೋಗು ಸ್ವಾಮಿ ಅಂತ ಹೇಳುತ್ತೆ.
ಆವತ್ತು ಹೋದವನು ಭಗವಂತ ಇವತ್ತಿಗೂ ಪ್ರತ್ಯಕ್ಷ ಆಗಿಲ್ಲ. ನೀವು ಮೋಸ್ಟ್ಲಿ ಗುಡಿ ಗುಂಡಾರಗಳಿಗೆಲ್ಲ ಹೋಗಿ ಪೂಜೆಗಳು ಮಾಡ್ತಾ ಇದ್ರಿ, ಯಾವತ್ತಾದ್ರೂ ದೇವ್ರು ಕಾಣಿಸಿದಾನ? ತೆಂಗಿನಕಾಯಿಗಳು ಎತ್ಕೊಂಡು ಹೋಗ್ತೀರಿ, ನೀವು ಏನ್ ಅಂದ್ಕೊಳ್ತಾ ಇರ್ತೀರೋ ಅದಕ್ಕೆ ಅವನ ದೇವ್ರಿಗೆ ಗೊತ್ತು, ನಿಮ್ಗೆ ಗೊತ್ತು. ಸೊ ಅವನು ಆವತ್ತಿಂದ ಇವತ್ತುವರೆಗೂ ದೇವ್ರು ಕಾಣಿಸ್ ಪ್ರತ್ಯಕ್ಷ ಆಗ್ಲೇ ಇಲ್ಲ, ಇವತ್ತಿಗೂ ಪ್ರತ್ಯಕ್ಷ ಆಗಿಲ್ಲ. ಸೊ ಅದಕ್ಕೆ ಅವನು ಮರದ ಹತ್ರ ಬಂದು ಕೂತ್ಕೊಂಡು ಮನುಷ್ಯ ದೊಡ್ಡದಾಗಿ ಬಂದ್ಬಿಟ್ಟ ದೇವ್ರು ಹೇಳೋದಕ್ಕೆ ಏನು ಸೃಷ್ಟಿನ ಸರಿಯಾಗೇ ಮಾಡಿಲ್ಲ ಅಂತೇಳಿ ಬಂದು ಕೂತ್ಕೊಳ್ತಾನೆ. ಒಂದು ಟೌಲ್ ಹಾಸ್ಕೊಂಡು ಮೇಲ್ಗಡೆ ನೋಡ್ತಾನೆ, ಮಾವಿನಕಾಯಿ ನೋಡು ದೊಡ್ಡ ಮರ ನೆಟ್ಟಿದ್ದಾನೆ, ಇಲ್ಲಿ ಕೂಡ ಸರಿಯಾಗಿ ಮಾಡಿಲ್ಲ ಭಗವಂತ, ಚಿಕ್ಕ ಚಿಕ್ಕ ಕಾಯಿಗಳು ಇಟ್ಟಿದ್ದಾನೆ, ಕುಂಬಳಕಾಯಿ ದೊಡ್ಡ ಕಾಯಿ ಮಾಡಿರ್ತಾನೆ, ಅದು ಬಳ್ಳಿಯಲ್ಲಿ ಕೆಳಗಡೆ ಇಟ್ಟಿದ್ದಾನೆ ಅಂತೇಳಿ ಮಲ್ಕೊಳ್ತಾನೆ. ರಪ್ ಅಂತೇಳಿ ಎರಡು ಮಾವಿನಕಾಯಿಗಳು ಅವನ ತಲೆ ಮೇಲೆ ಬೀಳುತ್ತೆ. ಅಯ್ಯೋ ದೇವ್ರೆ ಅಂತೇಳಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತಾನೆ. ಆವಾಗ ಹಾಸ್ಪಿಟ್ಲಲ್ಲಿ ಜ್ಞಾನೋದಯ ಆಗುತ್ತೆ ಮನುಷ್ಯನಿಗೆ, ದೇವ್ರೇ ನಿನ್ನ ಸೃಷ್ಟಿ ಅದ್ಭುತ, ಯಾಕಂದ್ರೆ ಅದೇ ಕುಂಬಳಕಾಯಿ ತಲೆ ಮೇಲೆ ಇಟ್ಟಿದ್ರೆ ನಾನು ಒಂದೇ ಏಟಿಗೆ ಸತ್ತೋಗ್ಬಿಡ್ತಾ ಇದ್ದೆ, ನೀನು ಇಟ್ಟಿರೋದೇ ಕರೆಕ್ಟು ಅಂತೇಳಿ ದೇವರು ದೇವ್ರಿಗೆ ಅವಾಗ ನಮಸ್ಕಾರ ಮಾಡ್ತಾನೆ. ಇದು ಶ್ರೀ ಮಹಾವಿಷ್ಣು ಒಂದು ಶ್ಲೋಕದಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುದಾನ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಅಂತೇಳಿ ಶ್ರೀಕೃಷ್ಣ ಒಂದು ಹೇಳ್ತಾನೆ. ಎಲ್ಲಿ ಅಕ್ರಮಗಳು, ಅನ್ಯಾಯಗಳು, ಆ ದರೋಡೆಗಳು ಜಾಸ್ತಿ ಆಗ್ತಾವೋ ಅಲ್ಲಿ ನಾನು ಪ್ರತಿ ಪಾತ್ರದಲ್ಲಿ ನಾನು ಹುಟ್ಟಿ ಬರ್ತೀನಿ ಅಂತೇಳಿ ಶ್ರೀ ಮಹಾವಿಷ್ಣು ಹೇಳ್ತಾನೆ. ಇಲ್ಲೊಂದು ತಾವೆಲ್ಲ ಸುಮ್ಮನೆ ಇದ್ರೆ ನಾನು ಒಂದು ರಾಜ್ಕುಮಾರ್ದ ಒಂದು ಡೈಲಾಗ್ ಬಿಟ್ಬಿಡ್ತೀನಿ, ಯಾಕೆಂದ್ರೆ ಸುಮಾರು ಜನ ಪಾತ್ರಗಳು ಸಾ ಕಾಯ್ತಾ ಇದಾರೆ ಇಲ್ಲಿ. ನಾನೊಂದು ಎಷ್ಟುವರೆಗೂ ಬರುತ್ತೋ ಅಷ್ಟವರೆಗೂ ಆದ್ರೂ ಕೊಡೋಣ ಅಂತಿದ್ದೀನಿ. ಹ್ಮ್ ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ, ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ, ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಎಕ್ಕಚಿತ್ತನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ಕಾಡುತ್ತಿದೆ, ಅದಾವ ಶಕ್ತಿ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ, ಅದಾವ ಶಕ್ತಿ ನನ್ನನ್ನು ಎದುರಿಸುವಂತೆ ಕೊಟ್ಟಿದೀಯಾ, ನನಗೆ ನೀರು ಕೊಟ್ಟಿದೀಯಾ, ಅದಕ್ಕಿಂತ ಇನ್ನೇನ್ ಬೇಕು ಸ್ವಾಮಿ ಅಂತೇಳಿ ದೇವರನ್ನ ಹೊಗಳುತ್ತೆ. ದೇವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅಲ್ಲಿಂದ ಮುಂದೆ ಸಾಗ್ತಾರೆ. ಮುಂದೆ ಸಾಗಿದ್ರೆ ಮುಂದ್ಗಡೆ ಮನುಷ್ಯ ನಿಂತ್ಕೊಂಡಿರ್ತಾನೆ. ಅವನನ್ನು ಕೇಳ್ತಾನೆ, ಭಗವಂತ ಹೆಂಗಿದೆ ಸೃಷ್ಟಿ ಅಂತೇಳಿ. ಮನುಷ್ಯ ಒಂದೇ ಮಾತು ಹೇಳ್ತಾನೆ, ಏನ್ ಚೆನ್ನಾಗಿ ಮಾಡಿಟ್ಟಿದ್ಯಾ, ಏನ್ ಚೆನ್ನಾಗಿದೆ ಸೃಷ್ಟಿ ಹೇಳಿ ಅಂತ ಹೇಳ್ತಾನೆ. ಯಾಕೆ ಚೆನ್ನಾಗಿಲ್ವಾ ಸೃಷ್ಟಿ? ಎಲ್ಲಾ ಪಕ್ಷ ಪ್ರಾಣಿ ಪಕ್ಷಿಗಳು ಕ್ರಿಮಿ ಕೀಟಗಳೆಲ್ಲಾನು ಹೇಳ್ತವೆ ಪ್ರಪಂಚ ಬಹಳ ಸುಂದರವಾಗಿದೆ ಅಂತೇಳಿ. ನಿಮ್ ಕಣ್ಣಿಗೆ ಯಾಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಹೌದು ನೀನ್ ಸರಿಯಾಗಿ ಏನು ಮಾಡಿಲ್ಲ. ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್.
A cosa bonita, jugar es divertido, sonido inmersivo, eh, hogares conectados.
Higher, more creation, more possibilities.